ನಮಸ್ಕಾರ, Suvi Channelಗೆ ಸ್ವಾಗತ. ಇದೇ ಸೆಪ್ಟೆಂಬರ್ 15ರಿಂದ ಪ್ರತಿದಿನ ರಾತ್ರಿ 8:30ಕ್ಕೆ ವಸುದೇವ ಕುಟುಂಬ ಅಂತ ಹೊಸದಾಗಿ ಸೀರಿಯಲ್ ಸುವರ್ಣದಲ್ಲಿ ಬರ್ತಿದೆ. ಇದು ತಮಿಳಿನ ಮಹಾನದಿ ಎಂಬ ಸೀರಿಯಲ್ನ ರೀಮೇಕ್ ಆಗಿರುತ್ತೆ. ಇದರಲ್ಲಿ 4 ಹೆಣ್ಮಕ್ಳ ತಂದೆಯಾಗಿ ಅವಿನಾಶ್ ಅವರು ನಿರ್ವಹಿಸ್ತಿದ್ದಾರೆ. ಇವರು 27ರಿಂದ 28 ವರ್ಷ ಆದಮೇಲೆ ಕಿರುತೆರೆಗೆ ವಾಪಸ್ ಮರಳಿದ್ದಾರೆ. ಇವರು ಒಂದು 15 ಎಪಿಸೋಡ್ ಇರ್ಬೋದು. ಇವರ ಸೀರಿಯಲ್ನಲ್ಲಿ ಇವರ ನೇಮ್ ಬಂದುಬಿಟ್ಟು ವಸುದೇವ ಅಂತ ಹೇಳಿ. ಇವರ ತಾಯಿ ಪಾತ್ರದಲ್ಲಿ ಮಾಲತಿ ಸುಧೀರ್ ಅವರು, ಅಂದರೆ ತರುಣ್ ಸುಧೀರ್ ಅವರ ತಾಯಿ, ಅವಿನಾಶ್ ಸರ್ ಅವರ ತಾಯಿ ಪಾತ್ರದಲ್ಲಿ ತಾಯಿ ಪಾತ್ರ ಮಾಡ್ತಿದ್ದಾರೆ. ಆ್ಯಂಡ್ ಇವರ ಧರ್ಮಪತ್ನಿಯಾಗಿ ಅಂಜಲಿ ಮೇಡಮ್ ಅವರು ಪದ್ಮ ಆಗಿ ಅಭಿನಯಿಸ್ತಿದ್ದಾರೆ. ಇವರು ರಾಮಾಚಾರಿ, ಲಕ್ಷ್ಮೀ ನಿವಾಸ, ಮೈನಾ ಇದರಲ್ಲೆಲ್ಲ ತಾಯಿ ಪಾತ್ರ ಮಾಡಿದ್ದಾರೆ. ಇವರ ಮಗಳು, ಮೊದಲನೇ ಮಗಳು ಬಂದ್ಬಿಟ್ಟು ಗೀತಾ. ಇವರ ರಿಯಲ್ ನೇಮ್ ಚೈತ್ರ ತೋಟದಂತ. ಇವರು ಅಮೇರಿಕದ ಹುಡುಗನ ಮದುವೆ ಆಗಬೇಕು ಅಂತ ಕನಸು ಕಟ್ಕೊಂಡಿದ್ದಾರೆ. ಅಮೇರಿಕದ ಹುಡುಗನ ಮದುವೆ ಆಗಬೇಕು ಅಂತ ಕನಸಿಟ್ಕೊಂಡಿದ್ದಾರೆ. ಇವರ ಎರಡನೇ ಮಗಳು ಬಂದ್ಬಿಟ್ಟು ಸ್ವಾತಿ ಅಂತ ಹೇಳಿಬಿಟ್ಟು. ಇವರ ರಿಯಲ್ ನೇಮು ಭಾವನಾ ಪಾಟೀಲ್. ಇವರು ತೆಲುಗುದಲ್ಲಿ ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಇವರೇ ಮೇನ್ ಹೀರೋಯಿನ್ನು ಈ ಸೀರಿಯಲಲ್ಲಿ. ಮೂರನೇ ಮಗಳು ಬಂದ್ಬಿಟ್ಟು ಮೇಘ ಅಂತ ಹೇಳಿ. ಇವರ ರಿಯಲ್ ನೇಮ್ ಬಂದ್ಬಿಟ್ಟು ಬೃಂದಾ ಕಶ್ಯಪ ಅಂತ. ಇವರು ಲಚ್ಚಿ ಮತ್ತು ಬ್ರಹ್ಮಗಂಟು ಸೀರಿಯಲಲ್ಲಿ ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಇನ್ನು ಕೊನೆಯ ಮಗಳು ಪ್ರೀತಿ, ಅವಳಿನ್ನೂ ಚಿಕ್ಕವಳು. ಮೇಘ ಅವರು ಡಾಕ್ಟರ್ ಆಗಬೇಕು ಅಂತ ಕನಸಿಟ್ಕೊಂಡಿದ್ದಾರೆ. ಇವರ ರಿಯಲ್ ನೇಮ್, ಪ್ರೀತಿಯವರ ರಿಯಲ್ ನೇಮ್ ಬಂದ್ಬಿಟ್ಟು ಆರಾಧ್ಯ. ಪಾರು, ಯಾರಿವಳು ಸೀರಿಯಲಲ್ಲಿ ಮತ್ತು ಸಿನಿಮಾದಲ್ಲಿ ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಇನ್ನು ಇದರಲ್ಲಿ ಹಂಸ ನಾರಾಯಣ ಸ್ವಾಮಿ, ಅಂದರೆ ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿರೋದು ಹಂಸ ನಾರಾಯಣ ಸ್ವಾಮಿ ಕೂಡ ಇದರಲ್ಲಿ ಆ್ಯಕ್ಟ್ ಮಾಡ್ತಿದ್ದಾರೆ. ಇನ್ನು ಪೂಜಾ ಅಂತ ಹೇಳಿಬಿಟ್ಟು ಇವರು ಮೇಕಪ್ ಆರ್ಟಿಸ್ಟು, ಇವರು ಕೂಡ ವಸುದೇವ ಕುಟುಂಬದಲ್ಲಿ ಆ್ಯಕ್ಟ್ ಮಾಡ್ತಿದ್ದಾರೆ. ಇನ್ನು ನೆಕ್ಸ್ಟು RJ Anoop, ಇವರು ಇತ್ತೀಚೆಗೆ ನಂದಗೋಕುಲ ಸೀರಿಯಲಲ್ಲಿ ಕೂಡ ಮಾಡಿದರು. ಇವರ ಇನ್ನು ಸೀರಿಯಲ್ ನೇಮ್ ಬಂದುಬಿಟ್ಟು ಕುಮಾರ ಅಂತ ಹೇಳಿ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಭಗತ್ ಅಂತ. ಇವರು ಇತ್ತೀಚೆಗೆ ಗೌರಿ ಶಂಕರ ಸೀರಿಯಲ್ನಲ್ಲಿ ಡಾಕ್ಟ್ರ್ ಪಾರ್ಟ್ ಕೂಡ ಮಾಡಿದರು. ಇನ್ನು ಅರಗಿಣಿ ಸೀರಿಯಲಲ್ಲಿ ಸಿದ್ಧಾರ್ಥ್ ಅವರು ಇದ್ದರು ಅಲ್ವಾ, ಅವರು ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಹಾಗೆ ಲಕ್ಷ್ಮೀ ಭಟ್ ಅವರು ಕೂಡ ಆ್ಯಕ್ಟ್ ಮಾಡಿದ್ದಾರೆ.